ಇನ್ನೂ ಚೆನ್ನಾಗಿ ಓದಿ, ಹಾಂ, ಎಲ್ಲ ಕೀರ್ತಿ ಬರ್ಬೇಕು ಹೆಚ್ಚಾಗಿ.
ಹಿಡ್ಕೊ ಹಂಗೆ.
ಸರಿ, ಈ ಕಡೆ.
ಮಂಡ್ಯದಲ್ಲಿ ಯಾವೂರಪ್ಪ?
ತುಮಕೂರು ಮೊರಾರ್ಜಿ ದೇಸಾಯಿ ಸರ್. ತುಮಕೂರು ಮೊರಾರ್ಜಿ ದೇಸಾಯಿ ವಸತಿ ಸರ್, ತುಮಕೂರು.
ಹಾಂ, ಗುಡ್. ನಿಮ್ಮ ಪ್ರಿನ್ಸಿಪಾಲ್ಸ್ಗೆ, ಟೀಚರ್ಸ್ಗೆಲ್ಲ ಅಭಿನಂದನೆಗಳು. ಬಾ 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 ಬಾ
ವಿನೋದ್.
ಬಾ ಬಾ.
ಸರಿ, ನಿಂತ್ಕೊಳ್ಳಿ, ಈಗ ನಿಂತ್ಕೊಳ್ಳಿ.
ವಿನೋದ್, ಈ ಕಡೆ ಬಾ.
ಈಗ ನಿಂತ್ಕೊಳ್ಳಿ. ಹಾಂ sir, thank you, thank you. Okay sir.
Good luck.
Thank you sir, thank you sir. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಕಳಿಸ್ತಾರೆ ಬಿಡ್ರಿ ನಿಮ್ಗೆ.
Thank you sir, thank you sir.
No, no.
Thank you. Sir, ಇವಾಗ PUCಲಿ JEE ನೋಡ್ಕೊಂಡು IIT.
ಹ್ಞೂ, ಮಾಡು, ಕನ್ಸಲ್ಟ್ ಮಾಡು.
ನೆಕ್ಸ್ಟ್.
ನಿಮ್ಗೆ ಏನು ಸಹಾಯ ಬೇಕು ನಿಮ್ಮಿಬ್ಬರಿಗೆ ಮತ್ತು ಈ ಥರ ಓದಿದ ಎಲ್ಲ ಮಕ್ಕಳಿಗೂ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸರ್ಕಾರ ಫುಲ್ ಸಪೋರ್ಟ್ ಕೊಡ್ತೀವಿ, ಸರಿಯಾ?
ಎರಡು ಕಾಲೇಜ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಸರ್, ಅದಕ್ಕೆ.
ಸರ್, ಅಲ್ಲಿ ವಿಸಿಟ್ ಒಂದು ಸ್ವಲ್ಪ ನೋಡಿಕೊಂಡು ಆಮೇಲೆ
ಹ್ಞೂ, ಒಂದು ನಮ್ಮ ಇವ್ರಿಗೆ ಟಚ್ಚಲ್ಲಿರೋ ನೀನು ಅಷ್ಟೇ. ನಿಮ್ಗೆ ಏನು ಬೇಕು ಸಪೋರ್ಟ್ ಮಾಡಿರಿ ಅವ್ರಿಗೆ. ಹಾಂ, ಓಕೆ, ಓಕೆಮ್ಮ, study well, good luck.
We are ready to support, sir.
Sir, ಈ ಕಡೆ.
ಕೃಷ್ಣಾದಲ್ಲಿ.
ಇಲ್ಲಿ ನೋಡಿ, ಕೊಡಿ ಸರ್.
ನೀವು ಕೊಡೋದು.
ಮಕ್ಕಳಿಗೆಲ್ಲ ಚೆನ್ನಾಗಿ ಮಾಡಿದ್ರಿ, ವೆರಿ ಗುಡ್. ಬನ್ನಿ, ಎಲ್ಲ ಬನ್ನಿ ಬಮ್ಮ. Very good.
Manikandan sir principal secretary ಆಗಿರ್ಬೋದು, ನಮ್ಮ ಜಾನಕಿ ಮ್ಯಾಮ್ ಆಗಿರ್ಬೋದು, ಎಲ್ಲ ಟೀಚರ್ಸ್ ಆಗಿರ್ಬೋದು ಸರ್, ಭಾಳ ಸಪೋರ್ಟ್ ಇರ್ಬೋದು ಸರ್, ಭಾಳ ಹೆಲ್ಪ್ ಮಾಡೋದು ಸರ್.
ಓಕೆ. ಕಷ್ಟಪಟ್ಟಿದ್ದೀರಿ ನೀವು, ಯೂಸ್ ಮಾಡ್ಕೊಂಡಿದ್ದೀರಿ ಅವಕಾಶ, ಯೂಸ್ ಮಾಡಿ ಕಷ್ಟಪಟ್ಟು.
ಸರ್, ಕಷ್ಟಪಡೋದು ಸರ್.
ಹಾಸ್ಟೆಲ್ ಫೆಸಿಲಿಟಿ ಎಲ್ಲ ಹಾಸ್ಟೆಲ್ ಫೆಸಿಲಿಟೀಸ್
ಹಾಂ,
ಫೆಸಿಲಿಟೀಸ್ ಎಲ್ಲ ಸರಿ ಇದೆ ಸರ್.
ಹ್ಞೂ,
ಆಮೇಲೆ ಸ್ವಲ್ಪ ಜನ ಟೀಚರ್ಸ್ ಔಟ್ಸೋರ್ಸಿಂದ ಬಂದಿರೋದ್ರಿಂದ ಸ್ವಲ್ಪ ಪೇಮೆಂಟ್ ತುಂಬ ಕಮ್ಮಿ ಸರ್.
ಟೀಚರ್ಸ್ ಎಲ್ಲ
ಅದು ಮಾಡ್ತೀನಿ ಬಿಡು, ನಿನ್ನೆನೆ ಮಾತಾಡಿದ್ದೀನಿ.
ಹಾಂ.
ನೀವೆಲ್ಲ ರ್ಯಾಂಕ್ ಬಂದಮೇಲೆ ಅದನ್ನ ಆಲ್ರೆಡಿ ನನ್ನ ತಲೆಯಲ್ಲಿ ಕೆಲಸ ಮಾಡ್ತಾ ಇದೆ.
ಅದು ಆಗ್ತದೆ ಬಿಡಮ್ಮ, you don't worry about.
Okay, ಚೆನ್ನಾಗಿ ಮಾಡಿ. Good luck, good luck.
Thank you sir, thank you sir. Thank you sir.